ಇವತ್ತು ಹದಿನೈದನೇ ತಾರೀಕು ಡಿ ಕೆ ಸಾರು ಬಂದು ಬರ್ತ್ಡೇ ಅವ್ರು ಬಂದು ವೈಯಕ್ತಿಕವಾಗಿ ಮತ್ತು ಸೋಷಿಯಲ್ ಮೀಡಿಯಾಲೆಲ್ಲ ನನ್ನ ಬರ್ತಡೇನ ಸೆಲೆಬ್ರೇಟ್ ಮಾಡಬೇಡಿ ಯಾಕೆಂದರೆ ಯೋಧ ಯೋಧರೆಲ್ಲ ಸತ್ತೋಗೋರೆ ಆ ದುಃಖದಲ್ಲಿದ್ದಾರೆ ಅವರು ಯೋಧರ ಸತ್ತಿರೋ ದುಃಖದಲ್ಲಿದ್ದಾರೆ ಅದಕ್ಕೋಸ್ಕರ ಯಾರೂ ನನ್ನ ಬರ್ತಡೇ ಸೆಲೆಬ್ರೇಟ್ ಮಾಡಬೇಡಿ ಅಂತ ಸೋಷಿಯಲ್ ಮೀಡ್ಯಾಲ ಹಾಕಿದ್ದಾರೆ ಆದರೂ ಅವರ ಬರ್ತ್ಡೇನ ನಾವು ಸೆಲೆಬ್ರೇಟ್ ಅನ್ನೋಕ್ಕಿಂತ ಒಂದು ಪ್ರಾಣಿನ ದತ್ತು ತೊಗೊಂಡು ಯಾವ ಥರ ಸೆಲೆಬ್ರೇಟ್ ಮಾಡಬೇಕು ಅಂತಂದ್ಬಿಟ್ಟು ನಮ್ಮ ಮಂಜುನಾಥ್ ಗೌಡರು ಸ್ಟೇಟ್ ಅಧ್ಯಕ್ಷರಾದ ಮಂಜುನಾಥ್ ಗೌಡ್ರ ಆದೇಶ ವೇಳೆಗೆ ಇವತ್ತು ಯೂತ್ ಕಾಂಗ್ರೆಸ್ ವತಿಯಿಂದ ಆಫ್ರಿಕನ್ ಲೇಯನ್ನು ದತ್ತು ತೊಗೊಂಡಿದ್ವಿ ಇವತ್ತು ನಾವೇನು ಮಾಡ್ತಾಯಿದ್ದೀವೋ ಇವಾಗ ಏನು ನಾವೇನು ದತ್ತು ತೊಗೊಂಡ್ವಿ ಆರು ತಿಂಗಳಿಗೆ ಅದ್ರ ಮೇಲೆ ಒಂದು ವರ್ಷ ಹಂಡ್ರೆಡ್ ಪರ್ಸೆಂಟ್ ನಾವು ಕಂಟಿನ್ಯೂ ಮನೆ ಮಾಡ್ತೀವಿ ನನ್ನ ಇದರಲ್ಲಿ ಕಂಟಿನ್ಯೂಸ್ ಆಗಿ ನಾವು ಒಂದು ಐದು ವರ್ಷ ತೊಗೋಬೇಕು ಅನ್ನೋ ಇಚ್ಛೆ ಇದೆ ನನ್ನಂತ ದೇವ್ರ ಇಚ್ಛೆ ದೇ ದೇವರು ನನ್ನ ಬರ ಕೊಟ್ಟಿರೋದ್ರಿಂದ ನಾನು ಮನೆ ಮಾಡ್ತೀನಿ ಮತ್ತು ಈ ಬಾರಿ ನಾವೇನು ಒಂದು ಆಫ್ರಿಕಿನ್ ಲೈನ್ ತೊಗೊಂಡಿದ್ವೋ ಮುಂದೆ ಅದನ್ನ ಎರಡು ಮಾಡಬೇಕು ಅನ್ನೋ ನಿರ್ಧಾರ ನಿನ್ನೆ ಸಾಯಂಕಾಲ ತೊಗೊಂಡಿದ್ವಿ ನಮ್ಮ ಯೂತ್ ಕಾಂಗ್ರೆಸ್ ವತಿಯಿಂದ ಇವತ್ತೇನು ನಮ್ಮ ವೈಸ್ ಪ್ರೆಸಿಡೆಂಟ್ ಆದ ನೋಫಿಲ್ ಮತ್ತು ಮೀರ್ ಕುಸು ಸಿಟಿ ಜನರಲ್ ಸೆಕ್ರೆಟರಿ ಕುಸು ಮತ್ತು ನಮ್ಮ ಇವತ್ತು ಅಬ್ರಾರ್ ಮೊಹಮ್ಮದ್ ಅಬ್ರ ಸ್ಟೇಟ್ ಜನರಲ್ ಸೆಕ್ರೆಟರಿ ಅವರು ಬಂದಿದ್ದಾರೆ ಇವತ್ತು ನಾವೇನು ಇವತ್ತು ಎಲ್ಲ ಹುಡುಗರಲ್ಲ ಸೇರ್ಕೊಂಡು ಮಾಡ್ತಾ ಇದನ್ನ ಕಂಟಿನ್ಯೂ ಮಾಡ್ತಿದ್ವಿ ನಮ್ಮ ಇವತ್ತು ಸ್ಪೆಷಲ್ ಆಗಿ ನಮ್ಮ ನಾಗೇಶ್ ಕರಿಯಪ್ಪ ಅವರು ಬಂದಿದ್ದಾರೆ ನ್ಯಾಷನಲ್ ಜನರಲ್ ಸೆಕ್ರೆಟರಿ ಆದ ನಾಗೇಶ್ ಕರಿಯಪ್ಪ ಅವ್ರಿಗೂ ನನ್ನ ಕಡೆಯಿಂದ ಧನ್ಯವಾದ ವಿಶ್ ವಿಶ್ಯು ಹ್ಯಾಪಿ ಬರ್ತ್ಡೇ ಫಾರ್ ನಮ್ಮ ಕೆ ಪಿ ಸಿ ಅಧ್ಯಕ್ಷರಾದ ಡಿ ಕೆ ಸಾಹೇಬ್ರಿಗೆ ನನ್ನ ಕಡೆಯಿಂದ ಹ್ಯಾಪಿ ಬರ್ತ್ಡೇ ಹೇಳ್ತಾ